ನಮಸ್ಕಾರ, ನಾನು ಚಂದ್ರು ಅಂತೇಳಿ. ಇತ್ತೇ ನಮ್ಮ ಸಹೋದರರಾದ ಪಿ ಎಂ ರವಿ ಅವರು ಪೋಸ್ಟಲ್ ಲೈಫ್ ಇನ್ಸೂರೆನ್ಸ್ನಲ್ಲಿ ಒಂದು ಇನ್ಸೂರೆನ್ಸ್ನ ಮಾಡಿಸಿದ್ರು. ಈಗ ಹೆಚ್ಚು ಕಡಿಮೆ ಒಂದು ವರ್ಷದ ಹಿಂದೆ ಮಾಡಿಸಿದ್ರು ಅವರು. ಹೆಚ್ಚು ಹೋದ ವರ್ಷ ಹಠಾತ್ತಾಗಿ ಆ, ಮನೆಯಲ್ಲಿ ಅವರು ಹೃದಯಘಾತಾಗಿ ಮರಣ ಹೊಂದಿರ್ತಾರೆ. ಅನಿವಾರ್ಯ ಕಾರಣದಾಗಿ ಒಂದು ಈ ಮಾಡಿಸಿ ಅದು ಮರಣವಾಗಿ ಮರಣ ಹೊಂದಿರ್ತಾರೆ. ಅದನ್ನು ಮಾಡಿಸಿದ ಮೇಲೆ ತುಂಬ ರಿಟರ್ನ್ಸ್ ಕೂಡ ನಮಗೆ ಬಂದಿದೆ. ಈಗ ನಮಗೆ ಟೋಟಲಾಗಿ ಹತ್ತು ಲಕ್ಷಕ್ಕೆ ಮಾಡಿಸಿದ್ವಿ. ಹತ್ತು ಲಕ್ಷದಲ್ಲಿ ಹತ್ತು ಲಕ್ಷ ಪ್ಲಸ್ ನಲವತ್ತ್ಮೂರು ಸಾವಿರದ ಎಂಬತ್ತಾರು ಸಾ ಎಂಬತ್ತಾರು ರೂಪಾಯಿಗಳ ಕೂಡ ಬೋನಸ್ ಕೂಡ ಸೇರಿಸಿ ನಮಗೆ ಕೊಟ್ಟಿದ್ದಾರೆ. ತುಂಬ ಇದರಿಂದ ತುಂಬ ಒಳ್ಳೆ ರಿಟರ್ನ್ಸ್ ಇದೆ. ಇದು ಗ್ರಾಮೀಣ ಜನತೆ ಆಗಿರ್ಬೋದು, ಪಟ್ಟಣದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಇದನ್ನು ಮಾಡಿಸ್ಕೊಂಡ್ರೆ, ಪದವೀಧರರಾಗಿರ್ಬೋದು, ಸರ್ಕಾರಿ ನೌಕರರಾಗಿರ್ಬೋದು, ಅಂಚೆ ಇಲಾಖೆಯವರ, ಸಾರಿ, ಅಂಚೆ ಇಲಾಖೆ ಜ- ಎಲ್ಲ ಯಾವುದೇ ನೌಕರರಾಗಿರ್ಬೋದು, ಕಾರ್ಮಿಕ ವರ್ಗ ಆಗಿರ್ಬೋದು, ಈ ಥರ ಯಾರೇ ಆದರೂ, ವ್ಯವಸಾಯಗಾರರಾಗಿರು ಯಾರೇ ಆದರೂ ಇದನ್ನು ಮಾಡಿಸ್ಕೊಂಡ್ರೆ ತುಂಬ ಇದರಲ್ಲಿ ಒಳ್ಳೆ ಅನುಕೂಲ ಇದೆ. ಅಂದರೆ ರಿಟರ್ನ್ ಇದಾದರೆ ದುಡ್ಡು ಅಥವಾ ಇದು ಅಂತಲ್ಲ, ಖಂಡಿತ ಇದರಲ್ಲಿ ಒಳ್ಳೆ ರಿಟರ್ನ್ಸ್ ಇದೆ. ಇದ್ರೂ ಕೂಡ ಅಷ್ಟೇ ದುಡ್ಡು ಬರುತ್ತೆ. ಮಧ್ಯ ಮಾರ್ಗದಲ್ಲಿ ಪ್ರಾಬ್ಲಮ್ ಆಗಿ ಅನಿವಾರ್ಯ ಕಾರಣ ಈ ಥರ ಆದರೂ ಕೂಡ ಒಳ್ಳೆ ರಿಟರ್ನ್ಸ್ ಬರುತ್ತೆ. ನಾವು ಇದನ್ನ ನಂಜನಗೂಡು ತಾಲೂಕು ಅಂಚೆ ಇಲಾಖೆಗೆ ಬಂದಿದ್ವಿ. ನಾವು ಒಂದ್ಸರಿ ಅಲ್ಲಿ ದಾಖಲಾತಿಗಳನ್ನೆಲ್ಲ ಕೇಳಿದ್ವಿ. ಅದಕ್ಕೆ ಸರ್ ಟೈಮ್ಗೆ ನಾವು ಅದನ್ನು ಸಬ್ಮಿಟ್ ಮಾಡಿದ್ವಿ. ಒಂದು ಎರಡು ತಿಂಗಳ ಒಳಗಡೆನೆ ನಮಗೆ ಹಿಂದಕ್ಕೆ ಮತ್ತೆ ಆ, ಮ- ದುಡ್ಡು ಮತ್ತೆ ಬೋನಸ್ ಎರಡನ್ನೂ ಕೂಡ ಅವರು ಎರಡು ತಿಂಗಳ ಒಳಗಡೆ ನಮಗೆ ಕೊಟ್ಟಿದ್ದಾರೆ.